ವೈಜಕೂರು ಸರ್ಕಾರಿ ಶಾಲಾ ಮಕ್ಕಳಿಗೆ ಅವಿರತ ಟ್ರಸ್ಟ್ ವತಿಯಿಂದ ಉಚಿತ ನೋಟ್ ಪುಸ್ತಕ ವಿತರಣೆ. ತಾಲೂಕಿನ ತಲಗವಾರ ಕ್ಲಸ್ಟರ್ಗೆ ಸೇರಿದ ವೈಜಕೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಇಂದು ಅವಿರತ ಟ್ರಸ್ಟ್ ವತಿಯಿಂದ ಉಚಿತ ಲೇಖನಿ ಸಾಮಗ್ರಿಗಳು ಹಾಗೂ ನೋಟ್ ಪುಸ್ತಕ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಹಾಸನದ ವಾಸಿಗಳಾದ ನಿವೃತ್ತ ಶಿಕ್ಷಕ ಲಕ್ಷ್ಮಪ್ಪ ಕುಟುಂಬದವರು ಸದರಿ ಶಾಲೆಯ ಮಕ್ಕಳಿಗೆ ನಾಲ್ಕು ವರ್ಷಗಳಿಂದ ಪ್ರತಿ ವರ್ಷವೂ ಎಲ್ಲ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ವಿತರಿಸುತ್ತಿದ್ದು, ಅದರಂತೆ ಇಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದರಿಂದ ಏಳನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೂ ಲೇಖನಿ ಸಾಮಗ್ರಿಗಳು ಹಾಗೂ ನೋಟ್ ಪುಸ್ತಕಗಳನ್ನು ವಿತರ ವಿತರಿಸಿದರು. ಕಾರ್ಯಕ್ರಮದಲ್ಲಿ ನೋಟ್ ಪುಸ್ತಕ ವಿತರಿಸಿದ ಲಕ್ಷ್ಮಪ್ಪ ಕುಟುಂಬದವರಿಗೆ ಶಾಲೆಯ ಮುಖ್ಯ ಶಿಕ್ಷಕರಾದ ಎನ್ ಗಾಳಪ್ಪ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಶಾಲೆಯ ಎಲ್ಲಾ ಸಿಬ್ಬಂದಿ ವರ್ಗದವರು, ಗ್ರಾಮದ ಹಿರಿಯರು, ಯುವ ಮುಖಂಡರು, ಹಳೆಯ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಹಾಜರಿದ್ದರು.
ಎಂಟು ವರ್ಷ ಮೇಲೆ ಆಯ್ತು ನಾವು ನೋಟ್ಬುಕ್ ಕೊಡೋಕೆ ಶುರುವಾಗಿ ಹೊರಗಡೆ. ಇದಕ್ಕೆ ಮೂಲ ಕಾರಣ ಅವಿರತ ಅಂತ ಒಂದು ಟ್ರಸ್ಟ್ ಇದೆ ನವೋದಯ ಸ್ಕೂಲ್ಗಳಲ್ಲಿ. ಭಾರತ ದೇಶ ಇದೆ, ಇದನ್ನು ಒಂದು ಊರಲ್ಲ ಏನೋ ಅಲ್ಲ, ಭಾರತ ದೇಶದ ನವೋದಯ ಶಾಲೆಗಳು ಅಂತಿದ್ದಾವೆ. ಅವ್ರೇನ್ ಮಾಡ್ತಾರೆ, ಈ ತರ ಏನಾದ್ರು ಅಲ್ಲಿ ಓದಿದ್ದಕ್ಕೆ ನಾವೇನಾದ್ರು ಒಂದು ಒಳ್ಳೆ ಕೆಲಸ ಮಾಡ್ಬೇಕು ಅಂತ ತೀರ್ಮಾನ ಒಂದು ಸಂಘಟನೆ ಮಾಡ್ಕೊಂಡಿದ್ದಾರೆ. ಇಲ್ಲಿ ಅವಿರತ ಅಂತ ಹೇಳಿ ಒಂದು ಟ್ರಸ್ಟ್ ಹಾಸನ ಜಿಲ್ಲೆಯಲ್ಲಿ ಆ, ಓದ್ತಂತ ಹುಡುಗರು ಮತ್ತೆ ಹೊರಗಡೆ ಓದಂತ ಹುಡುಗರು ಸೇರ್ಕೊಂಡು ಟ್ರಸ್ಟ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ಓದಂತ ಹುಡುಗರು ನಾನೊಂದು ಹತ್ತು ಶಾಲೆ ಕೊಡ್ತೀನಿ, ನಾನೊಂದು ಹತ್ತು ಶಾಲೆ ಕೊಡ್ತೀನಿ, ನಾನೊಂದು ಐದು ಶಾಲೆ ಕೊಡ್ತೀನಿ ಅಂತ ಹೇಳಿ ಅವರವರೇ ಸ್ವಂತ ಇಚ್ಛೆ ತಗೊಂಡು ನಮ್ಮ ಮಗಳಾದ ಡಾಕ್ಟರ್ ಶಾಲಿನಿ ವಿ ಎಲ್ ಅವಳ ನೇತೃತ್ವದಲ್ಲಿ ನಾನು ಮೊದಲು ಒಬ್ಬ ಪ್ರಾರಂಭ ಮಾಡಿದೆ. ನೀವು ಪ್ರಾರಂಭ ಮಾಡಬೇಡಿ, ನಮ್ಮದೇ ಟ್ರಸ್ಟ್ ಇದೆ, ಅಲ್ಲಿಂದ ಕೊಡೋಣ ಅಂತ ಹೇಳಿ ತೀರ್ಮಾನ ತಗೊಂಡಾಗ ನಾವು ಆ ಟ್ರಸ್ಟಿಗೆ ಐವತ್ತು ಸಾವಿರ, ಅರವತ್ತು ಸಾವಿರ, ಎಪ್ಪತ್ತು ಸಾವಿರ ಎಷ್ಟಾರ ಆಗ್ಬಾರ್ದು ಒಬ್ಬೊಬ್ಬರದು ಅಷ್ಟು ದುಡ್ಡನ್ನು ಹಾಕಿದ್ರೆ ಅವರೆಲ್ಲ ಪರ್ಚೇಸ್ ಮಾಡಿ ಒಂದೊಂದು ಬೆಲೆ ರೇಟ್ ಇರುತ್ತೆ ಪ್ರತಿಯೊಂದು, ಇದ್ರ ಮೇಲೆ ಹಾಕಿರಲ್ಲ, ಆ ರೇಟ್ ಪ್ರಕಾರ ಅವ್ರು ಕೊಡ್ತಾರೆ. ನಮ್ದು ಈಗ ಎಷ್ಟಾಗುತ್ತೆ ಅಂದ್ರೆ ಎಷ್ಟೆಲ್ಲ ಲೆಕ್ಕ ಹಾಕಿದ್ರೆ ಒಂದು ಐವತ್ತು ಸಾವಿರ ತನಕ ಆಗುತ್ತೆ. ಐವತ್ತು ಸಾವಿರದ ಒಂದು ನೋಟ್ ಬುಕ್ಸ್ ಅನ್ನ ಒಂದು ಶಾಲೆ ಕೊಡೋದು ಅಂದ್ರೆ, ಆ ಒಂದು ಶಾಲೆ ಅಲ್ಲ, ಒಂದು ಟೀಮ್ಗೆ ಒಂದು ಶಾಲೆ ಕನಿಷ್ಠ ಒಂದು ಹತ್ತು ಸಾವಿರ, ಐದು ಸಾವಿರ, ಆರು ಸಾವಿರ ಬರುತ್ತೆ. ಅಷ್ಟುವರೆ ಕಡಿಮೆ ಆಗುತ್ತೆ ಮಕ್ಕಳಿಗೆ. ಇದರಲ್ಲಿ ಕೊಡ್ಸಕ್ ಶಕ್ತಿ ಇಲ್ಲ ಅಂತ ಹೇಳಲ್ಲ. ಇವತ್ತು ತಂದೆ ತಾಯಿಗಳು ಏನ್ ಬೇಕಾದ್ರೂ ಕೊಡಿಸ್ತಾರೆ, ಮಕ್ಕಳಿಗಿಲ್ಲ ಅನ್ನಲ್ಲ. ಆದ್ರೆ ಈ ತರ ಕೊಟ್ಟಾಗ ಮಕ್ಕಳಿಗೆ ಇನ್ನೂ ಅನುಕೂಲ ಆಗುತ್ತೆ, ಇನ್ನೂ ಅವ್ರ ಪೇರೆಂಟ್ಸ್ಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾವು ಈ ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಈ ದಿನ ನಾವು ಈ ಈ ಕಾರ್ಯಕ್ರಮವನ್ನ ಇಲ್ಲೇ ಕೋಲಾರ ತಾಲೂಕು.